ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹನೂರಿನ ವಿವೇಕಾನಂದ ಶಾಲೆಯಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರ ಜಯಂತಿಯನ್ನು ಸರಳವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಯಾದ ಸುರೇಶ್ ನಾಯ್ಡು, ಸಂಚಾಲಕರಾದ ರಾಜೇಂದ್ರನ್, ಮುಖ್ಯ ಶಿಕ್ಷಕರಾದ ಮಧುಸೂದನ್ ಸೇರಿದಂತೆ ಶಿಕ್ಷಕ ಸಿಬ್ಬಂದಿಗಳು ಮತ್ತು ವಿವೇಕಾನಂದ ಶಾಲೆಯ ಬೋಧಕ ಬೋಧಕೇತರ ಎಲ್ಲ ಸಿಬ್ಬಂದಿಗಳು ಈ ಸಂದರ್ಭ ಹಾಜರಿದ್ದು ಪುಷ್ಪನಮನವನ್ನು ಬಸವಣ್ಣವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು.
ಶಿಕ್ಷಣ ಸಂಸ್ಥೆಗಳು ಹನೂರು. ಇಂದು ನಾವು ಬಸವ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ಬಸವ ಜಯಂತಿ ಕಾರ್ಯಕ್ರಮದ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಶಿವರಾಜ್ ನಾಯ್ಡು ಸರ್ ಅವರೇ ಹಾಗೂ ಕಾರ್ಯ ಸಂಚಾಲಕರಾದಂತಹ ರಾಜೇಂದ್ರನ್ ಸರ್ ಅವರೇ ಹಾಗೂ ಪ್ರಾಂಶುಪಾಲರಾದಂತಹ ಮಧುಸೂದನ್ ಸರ್ ಅವರೇ ಹಾಗೂ ನನ್ನೆಲ್ಲ ಸಹೋದ್ಯೋಗಿ ಮಿತ್ರರಿಗೂ ಬಸವ ಜಯಂತಿಯ ಶುಭಾಶಯಗಳು. ಇವ ನಾರವ ಇವ ನಾರವ ಇವ ನಾರವ ಇವ ನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮಾನ್ಯನ ಮಗನೆಂದೆನಿಸಯ್ಯ. ಸೊ ಬಸವಣ್ಣ, ಬಸವ, ಬಸವೇಶ್ವರ, ಕಾಯಕ ಪ್ರೇಮಿ, ಭಕ್ತಿ ಭಂಡಾರಿ. ಸೊ ಭಾರತದ ಹನ್ನೆರಡನೇ ಶತಮಾನದ ಹಿಂದೂ ತತ್ವಜ್ಞಾನಿ ಹಾಗೂ ಕಲಚೂರಿ ಅರಸ ಬಿಜ್ಜಳನ ಆಶ್ರಯದಲ್ಲಿ ಭಂಡಾರಿಯಾಗಿದ್ದರು, ಸಮಾಜ ಸುಧಾರಕರು ಸಹ ಆಗಿದ್ದರು. ಬಸವಣ್ಣನವರು ಸಾವಿರದ ನೂರ ಮೂವತ್ನಾಲ್ಕರಲ್ಲಿ ಈಗಿನ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಗ್ರಾಮದಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆಯ ದಂಪತಿಗಳಿಗೆ ಜನಿಸಿದರು. ಅಕ್ಕ ನಾಗಮ್ಮ ಹಾಗೂ ಭಾವ ಶಿವಸ್ವಾಮಿಯವರ ಜೊತೆಯಲ್ಲಿ ತಮ್ಮ ಬಾಲ್ಯವನ್ನು ಕಳೆಯುತ್ತಾರೆ ಇವರು. ಎಂಟನೇ ವಯಸ್ಸಿನಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ ಇವರಿಗೆ ಬಸವಣ್ಣನವರಿಗೆ ಜನಿವಾರ ಹಾಕಲು ಬಂದಾಗ ಅವರು ನನ್ನ ಅಕ್ಕ ನಾಗಮ್ಮ ಇರ್ಬೇಕಾದ್ರೆ ಅವರಿಗೆ ಫಸ್ಟ್ ಜನಿವಾರವನ್ನ ಹಾಕಿ ಅಂತ ಹೇಳ್ತಾರೆ. ಆದ್ರೆ ಈ ಜನಿವಾರ ಅಂತಕ್ಕಂಥದ್ದು ಪುರುಷರಿಗೆ ಮಾತ್ರ ಸೀಮಿತವಾಗಿತ್ತು. ಹಾಗಾಗಿ ಹಾಕ್ಲಿಕ್ಕೆ ಬರಲ್ಲ ಅಂತ ನೋಡಿದಾಗ ಬಸವಣ್ಣನವರು ತನಗಿಂತ ಬಸವಣ್ಣನವರು ಪುರುಷ ಮಹಿಳೆ ಅಂತ ಅಸಮಾನತೆಯನ್ನು ವಿರೋಧಿಸಿ ತಮ್ಮ ಮನೆಯಿಂದ ನಿರ್ಗಮಿಸಿ ಕೂಡಲ ಸಂಗಮವನ್ನ ಸೇರ್ಕೊಳ್ತಾರೆ.